ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Om Astrologers ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಹೇಳ್ತಾ, ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ದ್ವಾದಶ ರಾಶಿಯ ಫಲಾಫಲ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ದ್ವಾದಶ ರಾಶಿಯಲ್ಲಿ ಇಂದು ಸಿಂಹರಾಶಿಯ ಫಲಾಫಲ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸಿಂಹರಾಶಿ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ 16ನೇ ತಾರೀಕಿನವರೆಗೂ ದ್ವಿತೀಯದಲ್ಲಿ ಇರ್ತಕ್ಕಂಥದ್ದು. ಹಣ ಗಳಿಕೆ, ಹಣ ಉಳಿಕೆಯಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಹಾಗೆ ಆಹಾರ ಹೆಚ್ಚಾಗಿ ಸೇವಿಸ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. 16ರವರೆಗೂ ಸೌಕರ್ಯ ಹಾಗೂ ಸೌಲಭ್ಯಗಳು ವಿಚಾರದಲ್ಲಿ ವಂಚಿತರಾಗ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ದ್ವಿತೀಯಾಧಿಪತಿಯಾಗಿರ್ತಕ್ಕಂಥ ಬುಧ 2ನೇ ತಾರೀಕಿನವರೆಗೂ ತೃತೀಯದಲ್ಲಿ ಇರ್ತಕ್ಕಂಥದ್ದು. ಆ ವಿಚಾರದಲ್ಲಿ ಬುದ್ಧಿವಂತಿಕೆ ಮಾಡಿ ಕೂಡ ಕಡಿಮೆ ಲಾಭ ಆಗ್ತಕ್ಕಂಥದ್ದು, ಕಡಿಮೆ ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ಮಾತಿನ ವಿಚಾರದಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು, ಎಚ್ಚರದಲ್ಲಿ ಇದ್ದಲ್ಲಿ ಅನುಕೂಲ ಆಗ್ತಕ್ಕಂಥ ವಿಚಾರ. ಹಾಗೆ ತೃತೀಯಾಧಿಪತಿಯಾಗಿರ್ತಕ್ಕಂಥ ಶುಕ್ರ 8ನೇ ತಾರೀಕಿನವರೆಗೂ ತನುಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಕಿರಿಯ ಸೋದರ ಸೋದರಿಯರಿಂದ ಬೆಂಬಲ ಸಿಗ್ತಕ್ಕಂಥದ್ದು, ಭೇಟಿಯಾಗ್ತಕ್ಕಂಥದ್ದು. ಹಾಗೆ 9ನೇ ತಾರೀಕಿನ ನಂತರ ದ್ವಿತೀಯಕ್ಕೆ ಪ್ರವೇಶ ಆದ ನಂತರ ಉನ್ನತ ಶಿಕ್ಷಣಕ್ಕಾಗಿ ಸಾಲ ಮಾಡ್ತಕ್ಕಂಥದ್ದು, ಉನ್ನತ ಶಿಕ್ಷಣಕ್ಕಾಗಿ ಪ್ರಯಾಣ ಮಾಡ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಚತುರ್ಥಾಧಿಪತಿಯಾಗಿರ್ತಕ್ಕಂಥ ಮಂಗಳ 26ನೇ ತಾರೀಕಿನವರೆಗೂ ತೃತೀಯದಲ್ಲೇ ಇರುವುದರಿಂದ ಆಸ್ತಿ ಆಗಿರ್ಬೋದು, ವಾಹನ ಆಗಿರ್ಬೋದು, ತಾಯಿಯ ವಿಚಾರದಲ್ಲಿ ಕಡಿಮೆ ಅನುಕೂಲ ಕಂಡು ಬರ್ತಕ್ಕಂಥದ್ದು. ಹಾಗೆ ವಿದ್ಯಾರ್ಥಿಗಳಿದ್ದಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಪ್ರಯತ್ನ ಪಡ್ತಕ್ಕಂಥದ್ದು, ಹೆಚ್ಚು ಶ್ರಮ ವಹಿಸ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಹಾಗೆ ಪಂಚಮಾಧಿಪತಿಯಾಗಿರ್ತಕ್ಕಂಥ ಗುರು 17ನೇ ತಾರೀಕಿನವರೆಗೂ ಲಾಭಸ್ಥಾನದಲ್ಲೇ ಇರ್ತಕ್ಕಂಥದ್ದು. ಹಾಗೆ 18ನೇ ತಾರೀಕಿಗೆ ವ್ಯಯಸ್ಥಾನಕ್ಕೆ ಹೋಗ್ತಕ್ಕಂಥ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ 18ನೇ ತಾರೀಕಿನ ನಂತರ ತೊಂದರೆ ಆಗ್ತಕ್ಕಂಥದ್ದು. ಹಾಗೆ ಷಷ್ಠಮಾಧಿಪತಿ ಹಾಗೂ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಶನಿ ಕೆಲಸದ ವಿಚಾರದಲ್ಲಿ ಒತ್ತಡ ಹೆಚ್ಚಾಗಿ ಬರ್ತಕ್ಕಂಥದ್ದು, ಎಲ್ಲ ಕೆಲಸಗಳು ಕೂಡ ತಮಗೆ ಹೇಳ್ತಕ್ಕಂಥದ್ದು, ತಮಗೆ ಬರ್ತಕ್ಕಂಥದ್ದು. ಹಾಗೆ ಕೆಲಸಗಾರರಿದ್ದಲ್ಲಿ ಅವರ ಕೆಲಸಕ್ಕೆ ಸೇವೆಗೆ ಸರಿಯಾಗಿ ಬರದೇ ಇರ್ತಕ್ಕಂಥದ್ದು, ಸೇವೆಯಲ್ಲಿ ವ್ಯತ್ಯಯ ಆಗ್ತಕ್ಕಂಥದ್ದು, ಸೇವೆಯಲ್ಲಿ ರಜೆ ಮಾಡ್ತಕ್ಕಂಥದ್ದು ಕೂಡ ಕಂಡು ಬರ್ತಕ್ಕಂಥದ್ದು. ಹಾಗೆ ವೈವಾಹಿಕ ಜೀವನದಲ್ಲಿ ಹಾಗೆ ವ್ಯಾಪಾರದಲ್ಲಿ ಅಡೆತಡೆ ತೊಂದರೆಗಳು ಬರ್ತಕ್ಕಂಥದ್ದು, ಹಣ ಕಡಿಮೆ ಬರ್ತಕ್ಕಂಥದ್ದು ಕಂಡು ಬರ್ತಕ್ಕಂಥ ವಿಚಾರ. ಹಾಗೆ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಗುರು 17ನೇ ತಾರೀಕಿನವರೆಗೂ ಲಾಭ ಸ್ಥಾನದಲ್ಲಿದ್ದು 18ನೇ ತಾರೀಕಿಗೆ ದ್ವಿತೀಯ ವ್ಯಯಸ್ಥಾನಕ್ಕೆ ಪ್ರವೇಶ ಆದ ನಂತರ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ 17ನೇ ತಾರೀಕಿನವರೆಗೂ ಅನುಕೂಲ ಇದ್ದು 18ನೇ ತಾರೀಕಿಗೆ ಅನಾನುಕೂಲ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಹಾಗೆ ನವಮಾಧಿಪತಿಯಾಗಿರ್ತಕ್ಕಂಥ ಮಂಗಳ 26ನೇ ತಾರೀಕಿನವರೆಗೂ ತೃತೀಯದಲ್ಲಿದ್ದು 27ನೇ ತಾರೀಕಿಗೆ ಚತುರ್ಥಕ್ಕೆ ಪ್ರವೇಶ ಆದ ನಂತರ ಉನ್ನತ ಶಿಕ್ಷಣದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು, ಸಣ್ಣ ಪ್ರಯಾಣ ಮಾಡುವವರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ 27ರ ನಂತರ ಉನ್ನತ ಶಿಕ್ಷಣ ಮಾಡ್ತಕ್ಕಂಥವರಿಗೆ ಅನುಕೂಲಗಳು ಕಂಡು ಬರ್ತಕ್ಕಂಥದ್ದು. ಹಾಗೆ ದಶಮಾಧಿಪತಿಯಾಗಿರ್ತಕ್ಕಂಥ ಶುಕ್ರ ದ್ವಿತೀಯದಲ್ಲಿ 2ನೇ ತಾರೀಕಿನವರೆಗೂ ದ್ವಿತೀಯದಲ್ಲಿ ಇರ್ತಕ್ಕಂಥದ್ದು, 3ನೇ ತಾರೀಕಿಗೆ ತೃತೀಯಕ್ಕೆ ಪ್ರವೇಶ ಆದ ನಂತರ ಸಣ್ಣ ಪ್ರಯಾಣ ಹಾಗೂ ಏಜೆನ್ಸಿ ಮಾಡ್ತಕ್ಕಂಥವರಿಗೆ, ಪ್ರವಾಸೋದ್ಯಮ ಮಾಡ್ತಕ್ಕಂಥವರಿಗೆ, ಆರ್ಕಿಟೆಕ್ಟ್ ಹಾಗೂ ಬ್ರೋಕರ್ ಕೆಲಸ ಮಾಡ್ತಕ್ಕಂಥವರಿಗೆ, ಹಾಗೆ ಹೀಲರ್ಗಳಿಗೆ ಶ್ರಮ ವಹಿಸಿದಲ್ಲಿ ಅನುಕೂಲ ಆಗ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಲಾಭಾಧಿಪತಿಯಾಗಿರ್ತಕ್ಕಂಥ ಬುಧ 3ನೇ ತಾರೀಕಿನವರೆಗೂ ತೃತೀಯದಲ್ಲೇ ಇರುವುದರಿಂದ ಪ್ರಯಾಣದಿಂದ ವ್ಯವಹಾರಕ್ಕಾಗಿ ಪ್ರಯಾಣ ಮಾಡ್ತಕ್ಕಂಥವರಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರ. ಹಾಗೆ ವ್ಯಯಾಧಿಪತಿಯಿಂದ ವಿದೇಶದ ವಿಚಾರದಲ್ಲಿ ಯೋಚನೆ ಬರ್ತಕ್ಕಂಥದ್ದು. ಹಾಗೆ ಈ ತಿಂಗಳು ದೇವರ ಕಾರ್ಯ ಹಾಗೂ ದೇವತಾ ಕಾರ್ಯದಲ್ಲಿ ಪಾಲ್ಗೊಳ್ಳುವ ವಿಚಾರದಲ್ಲಿ ಯೋಚನೆ ಆಲೋಚನೆ ಬರ್ತಕ್ಕಂಥದ್ದು, ದೇವತಾ ಸೇವೆಯನ್ನು ಬಾಕಿ ಇದ್ದಲ್ಲಿ ಆ ವಿಚಾರದಲ್ಲಿ ಯೋಚನೆ ಬರ್ತಕ್ಕಂಥದ್ದು, ಹಾಗೆ ಪ್ರಯಾಣ ವಿಚಾರದಲ್ಲಿ ಯೋಚನೆ ಬರ್ತಕ್ಕಂಥದ್ದು, ಚಿಂತೆ ಆಗ್ತಕ್ಕಂಥ ವಿಚಾರ ಕಂಡು ಬರ್ತಕ್ಕಂಥದ್ದು. ಹಾಗೆ ರಾಹು ಧನುಸ್ಥಾನದಲ್ಲಿ ಹಾಗೆ ಕೇತು ಸಪ್ತಮದಲ್ಲಿ ಇರುವುದರಿಂದ ಆರೋಗ್ಯದ ವಿಚಾರದಲ್ಲಿ ಭಯ ಬರ್ತಕ್ಕಂಥದ್ದು, ಹಾಗೆ ಕನಸಿನಲ್ಲಿ ಭಯ ಆಗ್ತಕ್ಕಂಥ ಕನಸು ಬರ್ತಕ್ಕಂಥದ್ದು, ಹಾಗೆ ಅವಸರದಿಂದ ಅವಘಡಗಳು ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಕ್ಕಂಥ ವಿಚಾರ. ಇವಿಷ್ಟು ಸಿಂಹರಾಶಿಯವರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಆಗಿರ್ತಕ್ಕಂಥದ್ದು. ಅಲ್ಲಿವರೆಗೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.